ಹಲೋ, ಎಲ್ಲಿದ್ದಿಲ್ಲ?
ಅಮ್ಮ, ಬತ್ತವ ನೀರು.
ಬಂದಿದೆ ಇಲ್ವಾ ಹೇಳ್ಬಿಡ್ಲತ್ತಾಗೆ, ಹೇಳ್ಬಿಡತ್ತಾಗೆ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬ್ಯಾಡ್ದವ್ರೆ ಬುಟ್ಟಾಕ್ ಬಿಡ್ಲಾ. ನಿಮ್ಮ ಅವನು ನಿಮ್ಮ ಅಪ್ಪನೂ ಅವ್ರೆ ಇಲ್ಲ ಸತ್ತೋಗೋರ್ ನಿನ್ನ ಪಾಲ್ಗೆ ಅನ್ಕೊಬಿಡತ್ತಾಗೆ, ನೆಗದ್ ಬಿದ್ದೋಗೋರೆ ಅನ್ಕೊಬಿಡು. ಮೊನ್ನೆ ನಾನು ಫೋನ್ ಮಾಡ್ದೆ ಒಂದೇ ಸಮಕ್ಕೆ, ಬಾಲ ಇಲ್ಲಿ ಬಾಲ ಇಲ್ಲಿ ಮಾತಾಡ್ಬೇಕು ಅಂದ್ಬಿಟ್ಟು. ನೋಡಿ ಹಂಗ ಆಡ್ತಾ ಇದೀನಿ ನೀನು, ಬರ್ತಾ ಇದೀಯಾ ಅಂತ. ಹಿಂಗೆ ಯಾಕಲ್ಲ ಬುದ್ಧಿ ಕಲಿಯೋದು ನೀನು? ಓ, ಏನು ಹೇಳ್ಮೆ ಕೇಳ್ಮೆ ಇಲ್ವಲ್ಲ ನಿಮ್ಗೆ? ಯಾಕಲ್ಲ ಹಿಂಗೆ ಆಡಿರಿ ನೀವು?
ಅಮ್ಮ, ಬತ್ತೇನು ಸುಮ್ಮನಿರು, ಇದಕ್ಕೆ ಆಡ್ತಾ ಇದೀಯಮ್ಮ ನೀನು? ಇಲ್ಲೇ ಅವನಿಕ ಸುಮ್ಕಿರು, ಬತ್ತಿಂದೆ ಇನ್ನೊಂದು 5 ನಿಮಿಷ.
ನಿಜಕ್ಕೂ ಹೊಂಟಿದ್ಯಾ ಇಲ್ವಾ?
ಅಮ್ಮ, ಊರತ್ತಿಲಿ ಇವನಿಕ ತಾಡು, ಬರ್ತೀನಿ. ಇಲ್ಲಿ ದೊಡ್ಡ ಟ್ಯಾಂಕಿ ತ ಬತ್ತವನಿಕ ಮಡ್ಕೊಂಬ ಬರ್ತೀನಿ. ನೋಡು, ಯಾರನ್ ಮಾಡಿವಾ?
ಸರಿ ಬಾ.
ಬರ್ಲಿ ಸುಮ್ಕಿರು, ಇದೇಕೆ ಗಾಡಿಯೇ ಒಯ್ದ ಕೂಟ್ರು ಓಡ್ಸ್ಕೊ ಬರ್ತದೆ, ಒಳ ಆಟ ಮಾಡ್ತೀಯಲ್ಲ.
ಬರೋದ್ರಲ್ಲೇ ಅವನೇ ಮನೆಯಿಂದನುವೆ, ಬರೋದ್ರಲ್ಲೇ ಅವನೇ ಕಣಪ್ಪ ಅವನು ಮನೆಯಿಂದನುವೆ. ಹಂಗಾಡ್ತಾನ ನೋಡು, ಎಷ್ಟು ಫೋನ್ ಮಾಡಿದ್ರುವೆ.
ಬತ್ತೈದನಂತಕ ಸುಮ್ಕಿ, ನಾನು ಫೋನ್ ಮಾಡಿದೆ. ಬಪ್ಪ ಮನೆಗೆ ಅದೇನೋ ಅಮ್ಮ ಅದೇನೋ ಮಾತಾಡಬೇಕು ಅಂತಲ್ಲ ಬಪ್ಪ ಅಂತ ಅನ್ಕೊಂಡು ಫೋನ್ ಮಾಡಿದ. ಬತ್ತೈದನಂತಕ ಸುಮ್ಕಿರು, ಪದೇ ಪದೇ ಫೋನ್ ಮಾಡಬೇಡ. ಏಯ್, ಡ್ರೈವಿಂಗ್ ಮಾಡ್ಬೇಕಾರೆ ಒಯ್ದ ಪೂರ ಮಾತಾಡ್ಕೊಂಡು ಕೂತ್ಕೊಂಡದ, ಏನು ಬುದ್ಧಿ ಬೇಡವಾ ನಿನಗೆ?
ಹಂಗಲ್ಲ ಕಣ್ಮರೆ, ನಾನು ಎಷ್ಟು ಹೊಟ್ಟೆ ಉರಿತದ ಗೊತ್ತ ನನಗೆ, ಯಾವ ಥರ ಆಯ್ತದೆ ಅಂತ. ಯಾವ ಬುದ್ಧಿ ಕಲ್ತಿದಾರು, ಯಾವ ಬುದ್ಧಿ ಕಲ್ತಿದಾರು? ಮನೆಯಾಳ ಬುದ್ಧಿಯೇ ಈ ಕುತ್ತರ್ ಬುದ್ಧಿ, ಮನೆಯಾಳ ಬುದ್ಧಿ ಕಲಿಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಮರೆ ಇವರು. ನಮ್ಮ ಮನೆನೇ ಹಾಳು ಮಾಡಿಸಿ ಗುಂಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ರಲ್ಲ. ಅಲ್ಲ, ಕರ್ಕೊಂಡೋಗಿ ಓದಿಸ್ತೀನಿ, ಓದಿಸ್ಬಿಟ್ಟು ಕಳಿಸ್ತೀವಿ ಅಂದರು. ಕೆಲಸ ಬಂದಾಕ್ಷಣ ಇವರು ಅವೇನ ಕಳ್ಸಕ್ಕೆ ಮನ್ಸಿಲ್ವಲ್ಲ ಇವ್ರಿಗೆ. ತೊಡಗಾಲ್ ಮುಂಡೆಗೂ ಜ್ಞಾನ ಇಲ್ವ ಗಂಡ ಮನೆಗೆ ಹೋಗ್ಬೇಕು ಅಂತ? ಲೋಪರ್ ಮುಂಡೆಗೆ ಇವಳತ್ತಿ ಸಾಕ್ಬೇಕಂತ ತಂಗೆ ನೋಡಿ ಎಷ್ಟು ಮಟ್ಕದೆ. ಇವತ್ತು ಒಂದು ತೀರ್ಮಾನ ಆಗೋಲಿ. ಅವಳು ಏನಾರೇ ಬಂದ್ರೆ ನಗ್ನಗಿತ ಬರ್ಬೋದು. ಆಗ ಬರ್ತೀನಿ ಈಗ ಬರ್ತೀನಿ ಅಂದ್ರೆ ಅವ್ಳು ಬರೋದೇ ಬೇಡ ನಮ್ಮ ಮನೆಗೆ, ಕೊಡ್ಲ ಡೈವರ್ಸ್ ಅಂತೀನಿ ನಾನು. ನಾನು ಅಷ್ಟೇ, ನನ್ನ ತೀರ್ಮಾನ ಮುಗ್ದೇ ಹೋಯ್ತು ನಂದು. ನಾನೇನೋ ಓಲಿ ಓಲಿ ಅನ್ಕೊಂಡು ನಾನು ಸುಮ್ಮನಿರೋದ್ಕೇನೋ ಏನು ಚಂದೂರಿ ಹಿಂಗೆ ಬುದ್ಧಿ ಕಲ್ತ್ರೆ ಹಿಂಗೆ ಬಂದಾಗ ನಮ್ಮ ಮನೆಯೊಳಗೆ ಸೇರ್ಸ್ಕೊಳ್ಳೋದಲ್ಲ, ನಾವು ಬಾ ಅಂದಾಗ ಅವಳು ಬರಬೇಕು. ಓ, ಅವಳು ಹೇಳ್ದಾಗ ನಾವು ಕುಣಿಯಕ್ಕದ.
ಸರಿ ಆಯ್ತು, ಈಗ ಏನಾಗಿದೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ.
ತಲೆಗೆಡ್ಸ್ಕೊಬೇಡ ತಲೆಗೆಡ್ಸ್ಕೊಬೇಡ ಅಂತೀರಲ್ಲ, ಇನ್ನೇನಾಗಬೇಕು ಇನ್ನೇನಾಗ್ಬೇಕ್ರಿ? ಇದಕ್ಕಿಂತ ಬೇಕಾ ಇನ್ನುವೇ?
ಸುಮ್ಮನಿರು ಆಯ್ತೀಗ, ಸುಮ್ಕಿರ್ಲೆ ಆಯ್ತು, ಸುಮ್ಮನೆ ಆತಗೆ.
ಇವಾಗ ತೆಗಿಷ್ಟು ಬೆಂಕಿ ಇಕ್ಕ ಇವಳನ್ನ ಯಾವ ಥರ ಬುದ್ಧಿ ಕಲ್ತಾವಳು ನೋಡಿ, ಯಾವ ಥರ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಏನು ಹೇಳೋರು ಕೇಳೋರಿಲ್ಲ. ಅವನು ಅವ್ರ ಚಿಕ್ಕಪ್ಪ ಹೆಂಗೆ ಮಾತಾಡೋನು ಅಲ್ಲ, ಅವನು ಮಾತನ್ನ ಯಾವ ಬುದ್ಧಿ ಕಲ್ತಿರ್ತಾನೆ, ಅವಳಿಗೆ ಹೇಳ್ಕೊಟ್ಟನು. ಎಲ್ಲಾರೇ ಹೋಗಿ ನಿನ್ ಗಂಡ ಮನೆ ಬಾಳು ಅಂತಾನೆ ಬಿಟ್ಟು 3 ವರ್ಷ ಆಯ್ತು. ಅಯ್ಯೋ ಸರಿ ಆಯ್ತದೆ, ಓದ್ತಾ ಇದ್ದಾಳೆ ಅಂತ ಓದ್ಕೊಳ್ಳಿ ಅಂತಂದ್ರೆ ಕೆಲಸ ಬಂದ ತಕ್ಷಣ ಇವರು ದುಡ್ಡು ಇಸ್ಕೊಳಕ್ ಸಲುವಾಗಿ ಏನಂತಾವು ಯಾವ ಥರ ನಾಟಕ ತೆಗ್ದ್ಬಿಟ್ರು ನೋಡು. ಅದಕ್ಕೆ ನಾವುಗಳು ಮಾತಾಡ ಸರ್ ಬರೋಕಿಲ್ಲ. ಅವನೇ ಕೇಳಿ ಸುಮ್ಕಿರು, ಕೇಳಿ ಅವನೇ ಈಗೇನು ಬಂದಿಯೋ ಬರೋಕಿಲ್ವ ಅಂತ ಕೇಳ್ಬಿಟ್ಟು ಬರ್ನಿಲ್ವಾ ಡೈವರ್ಸ್ ಕೊಟ್ಬಿಟ್ಟು ಬೇರೆ ಅಲ್ಲ ನಿನ್ನ ಮದುವೆ ಅಂತೀನಿ ಅಷ್ಟೇ.
ಸುಮ್ಮನೆ ಇರ್ಲೆ, ಸುಮ್ಮನೆ ಒಳ್ಳೆ ಸಣ್ಣ ಪುಟ್ಟದೆಲ್ಲ ದೊಡ್ಡದು ಮಾಡ್ಕೊಂಡು ಕೂತ್ಕೊಬೇಡ ನೀನು. ಓ ಹೇಳ್ಬಿಡ್ತೀಯ ನೀನು ಬೇರೆ ಆಗುವಂತ.
ನೀನು ಅವಳೇ ದಮ್ಮಯ್ಯ ದತ್ತಯ್ಯ ಅಂತ ನೀನು ಕಾಲ್ ಕಟ್ಕತೀನಿ ಅನ್ಕೊಂಡು ನಿಂತ್ಕೋಬೇಕಾ? ಇದೇನು ಹಿಂಗಂದಿರಿ ನೀವು? ಇನ್ನೇ ಏನಂದಿರಿ ಹಿಂಗೆ?
ನೋಡ ಸುಮ್ಕಿರು ಆಯ್ತು, ಇಲ್ಲಿ ಸುಮ್ಕಿರೋ ನೀನು ಅದೇನಂದ ನೋಡದ. ಅದೇನಮ್ಮ ಡ್ರೈವಿಂಗ್ ಮಾಡ್ತೇನೆ ಅನ್ನೋದು ಜ್ಞಾನ ಇರಬೇಕು ನಿನಗೆ. ಅದೇನಂಗೆ ಪದೇ ಪದೇ ಫೋನ್ ಮಾಡೋದು ನೀನು?
ಪದೇ ಪದೇ 3 ದಿವಸದಿಂದ ಡ್ರೈವಿಂಗ್ ಮಾಡ್ಕೊಂಡೆ ಹೋಯ್ತಿದ್ದೆ, 3 ದಿವಸದಿಂದನೂ. ಅಲ್ಲಕಲ್ಲ ಯಾಕ್ಲೆ ಹಿಂಗೆ ಬುದ್ಧಿ ಕಲ್ತಿದ್ದೀರಿ? ಏನು ಮನೆಯ ಉದ್ಧಾರ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಹಾಳ್ಗೆಡ್ಬೇಕು ಅನ್ಕೊಂಡಿದ್ದೀರಲ್ಲ ನೀವು? ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಈಗ ಏನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ದೀನಿ ನೀನು. ಏನಮ್ಮ ಆಗ್ಬಾರ್ದಾಯ್ತು ಈಗ?
ಇನ್ನೇನಾಗಬೇಕು? ಇನ್ನೂ ಏನಾಗಬೇಕ್ಲೆ? ಇನ್ನೂ ಏನಾಗಬೇಕು ಹೇಳು? ಓ ಅಲ್ಲಕಲ್ಲ, ಅವಳ ಪಡ್ಗ ಅವಳು ಬಿಟ್ಬಿಟ್ಟು ನಿನ್ನ ಪಡ ನೀನು ಇದ್ಬಿಟ್ರೆ ಸರ್ ಬಂದದ್ಲ.
ಯಾಕೆ ಏನಾಯ್ತು?
ಅದೇ ಅವತ್ತು ಹೋಗಿದ್ದ ಮಗ, ಈಗ ಒಂದು ವಾರದಲ್ಲಿ ಹೋಗ್ಬಿಟ್ಟು ಕಳ್ಸ್ಕೊಡಿ ಅಂತ ಕೇಳುದ ಅವ್ರ ಅಜ್ಜಿ ಇದ್ಲು. ಅದೇ ಅವಮ್ಮ ನಿಂಗಮ್ಮ ಪಾಪ ಒಳ್ಳೆಯವಳು. ಅವಮ್ಮ ಆಯಿತು ಕಳ್ಸ್ಕೊಡ್ತೀವಿ ಕಣವ, ಎಲ್ಲ ಬರಲಿ ಮಾತಾಡ್ಬಿಟ್ಟು ಹೇಳ್ತೀವಿ ಅಂತ ಅಂದ್ಲು. ಇನ್ನೂ ಆ ಬರ್ನೇ ಇಲ್ಲ. ಬರ್ದ ಹೊತ್ತಿಗೆ ಯಾಕೋ ಸುಮ್ಮನಾದ್ರು ತಡಿಲಿ ಹೋಗ್ಬಿಟ್ಟು ಅವರ ಚಿಕ್ಕಪ್ಪನೇ ಎಲ್ಲಿ ಒಪ್ಕೊಂಡಿದ್ದು, ರಿಸೆಪ್ಷನ್ ಮಾಡ್ಬಿಟ್ಟು ಕಳಿಸ್ತೀನಿ ಅಂತ ಒಪ್ಕೊಂಡಿದ್ದ ಅವನೇ ಅಲ್ವಾ ಅಂದ್ಬಿಟ್ಟು ಹೋಗೋದಾಗ್ಬಿಟ್ಟು ಮೈಸೂರಿಗೆ ಹೋಗಿ ಮಾತಾಡ್ದು. ಅದಕ್ಕೆ ಆಯಿತು, ಮನೆಗೆ ಹೋಗಿ ನಾನು ಹೋಗಿ ಎಲ್ಲ ಮೀಟ್ ಮಾಡಿಲ್ಲ ಯಾರನ್ನೂ. ಹೋಗಿ ಕೇಳ್ಬಿಟ್ಟು ಎಲ್ಲರೂ ಕೊಟ್ಟು ಮಾತಾಡ್ಬಿಟ್ಟು ನಾನು ನಿಮ್ಗೆ ಯಾವ್ದಕ್ಕೂ ವಿಷಯ ಹೇಳ್ತೀರಿ ಅನ್ಕೊಂಡು ಹಂಗನ್ನ ನೆನೆಸ್ ಬಂದಿದ. ಬಂದ್ಬಿಟ್ಟು ಏನಂತ ಗೊತ್ತಾ, ಮತ್ತೆ ಅವಳು ಇನ್ನೂ ಓದ್ ಕೆಲಸ ತಗೋಬೇಕಂತೆ, ಪ್ರಮೋಷನ್ ಆಗ್ಬೇಕಂತೆ, ಹಂಗೆಯ ಬೆಂಗಳೂರಿಗೆ ಟ್ರೈನಿಂಗ್ ಹಾಕಿದಾರಂತೆ. ಅದೆಲ್ಲ ಮುಗಿಯಗಂಟ ಅವಳು ಇವಕ್ಕೆಲ್ಲ ಬೇಡ ನನಗೆ, ನಾನು ಮದುವೆಗಿದ್ವೆ ಆಯ್ಕಿಲ್ಲ, ಇನ್ನೂ ವರ್ಷ 2 ವರ್ಷ ಬೇಕು ನನಗೆ, ನಾನು ಅವ್ರ ಮನೆಗೆ ಹೋಯ್ಕಿಲ್ಲ ಅಂತ ಅಂದಳಂತಲ್ಲ ಅವಳು. ಹಾಂ, ಇವ್ರಿಗೆ ಉಗ್ದಿ ಕಳಿಸ್ಬೇಕು ಅನ್ನೋ ಬುದ್ಧಿ ಇಲ್ವಲ್ಲ ನಿನಗೆ? ಬುದ್ಧಿ ಇಲ್ವಲ್ಲ ನಿನಗೆ?
ಅಯ್ಯೋ, ಅಷ್ಟಿಗೆ ಯಾಕೆ ಬರೋಕೆ ಹೇಳ್ದೆ ನೀನು? ಅಮ್ಮ, ನಾನೇ ಹೇಳಿರೋದು ಒಂದು ವರ್ಷ 2 ವರ್ಷ ಬೇಡ ಸುಮ್ಕಿರು, ನನಗೂ ಪ್ರಮೋಷನ್ ಆಗಲಿ ಅಂತ ನಾನೇ ಹೇಳಿರೋದು. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು?
ನೀನೇ ಹೇಳಿದ್ಯಾ ಮತ್ತೆ ಇನ್ನೇನು ಅವಳು ಯಾವ ಕುಣಿಯೋದು ಹೆಚ್ಚ? ನೀನು ಹೇಳೆ, ನೀನೇ ಹೇಳ್ಕೊಟ್ಮೇಲೆ ಸದ್ರ ಕೊಟ್ಮೇಲೆ. ಲೋ ಸಿನಿ, ಯಾವಾಗ ಬುದ್ಧಿ ಕಲಿರ್ಲ ಮರೇ ನೀವು? ಯಾಕ್ಲ ಹಿಂಗೆ ಬುದ್ಧಿ ಕಲ್ತಿದ್ದಿ ಸರತ್ ನೀನು? ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದಿ ನೀನು?
ಅಮ್ಮ, ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗಾಡಿ ಸುಮ್ಕಿರಮ್ಮ ನೋಡದ. ಅವಳು ಅದೇನೋ ಟ್ರೈನಿಂಗ್ ಹಾಕ್ಬೇಕು ಅಂತ ಟ್ರೈನಿಂಗ್ ಹಾಕವ್ರೆ, ಹೋಗ್ಬೇಕು ಅಂತ ಅಂತಿದ್ಲು. ಇನ್ನೇನು ಮಾಡ್ಬೇಕು ಈಗ? ನಂದು ಪ್ರಮೋಷನ್ ಆಗಿ ನಾನು ಬರೋಕಿಲ್ವಲ್ಲ, ಇರಲಿ ಬಿಡು. ಹಂಗಲ್ಲಕಲ್ಲ, ಈಗ ಬರೋ ಸಂಬಳ ಯಾರು ಕೊಟ್ಟಾಳಂತೆ? ಸಂಬಳ ಇನ್ಯಾರು ಕೊಟ್ಟಾಳು? ನಮ್ಗೆ ಕೊಡ್ತಾಳೆ.
ಹ್ಞೂ, ಕೊಡ್ತಾರೆ ಕೊಡ್ತಾರೆ, ಕಾಯ್ಕೊಂಡು ಕೂತ್ಕಪ್ಪ. ಅವರು ಯಾಕಂಗೆ ಆಡ್ತಾವ್ರೆ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಕಲ್ಲ ಮಗ. ಸಂಬಳವ ಅವ್ರು ಮಡಿಕೊಳಕ್ ಸಲುವಾಗಿ.
ಏ ಅಮ್ಮ, ಸುಮ್ ಕೂತ್ಕೋ. ಯಾರಿಗೆ ನಮಗೆ ಕೊಡೋದಕ್ಕತ್ತಾಳು? ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಅವ್ರಿಗೆ ಕೊಟ್ಬಿಟ್ಟಾಳು. ಏನೋ ಓದ್ಕೊಳ್ಳಿ ಆಯಿತು, ಇತ್ಕೊಳ್ಳಿ, ದುಡ್ಡು ಕಾಸು ಮಾತ್ರ ನಮಗೆ. ನನ್ನ ಅಕೌಂಟ್ನೇ ಕೊಡು ಕೊಡು ಅಂತ ಹೇಳ್ತೀನಿ ನಾನು. ಡೈರೆಕ್ಟು ಅವಳು ನನ್ನ ಅಕೌಂಟಿಗೆ ಬಂದು ಬೀಳ್ತಾ ಇರ್ಬೇಕು ಅವಳು ಸಂಬಳ. ಹಂಗೆ ಮಾಡ್ತೀನಿ ಈಗ ಸುಮ್ಕಿರಮ್ಮ, ನಂಗೇನು ಗೊತ್ತಿಲ್ವಮ್ಮ, ನನಗೇನು ದಡ್ಡ ನಾನು?
ಮಾತಾಡಿದಿಲ್ಲ ಅವ್ಳ ಕುಟೆ ಹಿಂಗೆ ಮಾಡದ ಅಂತೆ?
ಮಾತಾಡಿಲ್ಲ, ಈಗಲೇನು ಮಾತಾಡಿ? ಇನ್ನೂ ಹೆಚ್ಚು ಕಮ್ಮಿ 15,000 ಸಂಬಳ ಬರೋದು, ಈಗಲೇ ಮಾತಾಡ್ಕೊಂಡು ಕೂತ್ಕೊಂಡಿಯಾ? ಹೇಳ್ತೀನಿ, ನಮ್ಮ ಸಂಬಳ ಒಟ್ಟಿಗೆ ಇರಬೇಕು, ನಂದು ನಿಂದು ಸಂಬಳ ಒಂದಕ್ಕೆ ಹಾಕೊಳ್ಳೋದ ಅಂತ. ಅದಕ್ಕೆ ಅವ್ರು ಕೊಡವ, ಯಾಕೆ ಕೊಡನೆ?
ಅಷ್ಟೇ, ಅಲ್ಲೇ ಇರಲಿ ಅವಳನ್ನ, ಇಲ್ಲಿ ಬರ್ಬೇಕಾಗಿಲ್ಲ. ಸಂಬಳ ಮಾತ್ರವೇ ಯಾವುದೇ ಕಾರಣಕ್ಕೂ ಅವ್ರಿಗೆ ಉಪಯೋಗ ಮಾಡಕ್ಕೆ ಕೊಡ್ಬಾರ್ದಕ್ಕಲ್ಲ ಮಗ. ಅವ್ರು ದುಡ್ಡನಾಸೆಗೆ ನಮ್ಮ ಮನೆ ಕಳಿಸ್ದಂಗೆ ಇರ್ಸ್ಕೊಂಡಿರೋದು ಅವನು. ಅವನ ದೊಡ್ಡ ಮನ್ಸ ಅನ್ಕೊಂಡಿದ್ದೆ ಮಾದೇವನ್ನ. ಈಗ ಗೊತ್ತಾಯ್ತದ ಅವ್ನ ಬುದ್ಧಿ ಅಲ್ಲವ, ಯಾವ ಥರ ಬುದ್ಧಿ ಕಲ್ತವ್ರೆ ಅಂತ. ಬರ್ದವ್ರು ಸಿಕ್ಕಿಲ್ಲ, ಅಲ್ಲೇ ಇರ್ಲಂತೆ. ಒಟ್ಟು ಸಂಬಳ ಮಾತ್ರ ಅವ್ರಿಗೆ 1 ರೂಪಾಯಿ ಮುಟ್ಸಿಸ್ಬಾರ್ದು ಕಡ್ಲ. ಒಂದ್ಸತಿ ತಿಂದ್ರೆ ಮಾತ್ರ ಒಂದು ತಿಂಗಳು ಅದೇ ಪಟಾಗೋಯ್ತಾರ ಮೇಲೆ. ಸರತಿ ಹೇಳ್ತೀನಿ ಕೇಳ್ಕೊ. ಹೇಳ್ಬಿಡು ಅವಳಿಗೆ, ದುಡ್ಡ ನೀನು ಎಲ್ಲರೂ ಇರು, ಎಲ್ಲರೂ ಇದು ಮಾಡು. ಇನ್ನೂ ಎರಡಲ್ದ 3 ವರ್ಷದ 5 ವರ್ಷನೇ ಇರಲಿ. ಹೇಳ್ಬಿಡು ನೀನು, ಸಂಬಳ ಮಾತ್ರ ನನ್ನ ಅಕೌಂಟ್ಗೆ ಹಾಕು ಅಂತ ಅವನು. ಹಾಕಿಸ್ಕೊ ನಿನ್ನ ಅಕೌಂಟ್ಗೆ. ಇಲ್ಲ ಬಂದ್ಬಿಡು, ಅವಳ ಪಡ್ಗವಳ ಅಲ್ಲಿ ಇರಲಿ, ನೀನು ಕಾಯ್ಕೊಂಡು ಕೂತ್ಕೋ. ಎಷ್ಟು ಮಟ್ಟಿಗೆ ಯಾವ ಬುದ್ಧಿ ಕಲ್ತಾರ ನೋಡು, ಎಷ್ಟು ಮಟ್ಟಿಗೆ ಹೇಳ್ತಾರೆ ಅಂತ. ಅಲ್ಲ, ಗಂಡು ಬಿಟ್ಟು ಚೆನ್ನಾಗಿರ್ಲಿ ಅನ್ನೋದು ಗೊತ್ತೇ ಇಲ್ಲ. ಹಾಂ, ಇವರು ದುಡ್ಡು ಆಸೆಗೆ ಕತೆ ಮಾಡ್ಲ ಬಂಗವ ಕೇಳಲ್ಲ, ನಿನಗೆ ಗೊತ್ತಾಯ್ತದೆ.
ಅಯ್ಯೋ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಾನು ಅವ್ರು ಕೊಟ್ಟು ಮಾತಾಡ್ತೀನಿ ಬಿಡು. ಸಂಬಳ ಯಾಕೆ ಅವ್ರಿಗೆ ಕೊಟ್ಬಿಟ್ಟಳು? ಅವ್ರು ಕೊಟ್ಬಿಡಕ್ಕೆ ನಾನು ಒಪ್ಬಿಟ್ಟಣ? ಇದೆಲ್ಲ ಸರಿ ಕಣಮ್ಮ ನೀನು. ಅವೆಲ್ಲ ಇಲ್ಲ, ಹಂಗಾಗಿ ನಾನೇ ಕಾಲೇಜ್ಗೆ ಸೇರಿಸ್ಬೇಡಿ ಅಂತ ನಾನು ಆಗಲೇ ಅವಳೇನಾರು ಹಂಗೆ ಅನ್ನೋದಾಗಿದ್ರೆ, ಓ ನಾವು ಅಲ್ಲಿ ಕೊಟ್ಬಿಟ್ಟು ನಾವೇನಿಲ್ಲಿ ಏನು ಮಾಡವ? ಅವೆಲ್ಲ ಇಲ್ಲ, ಅವೆಲ್ಲ ಸೀನ್ ಇಲ್ಲ ಕತೆ. ಸುಮ್ಮನೆ ನೀನು, ನಿನ್ಗೆ ಗೊತ್ತಿಲ್ಲ ಕತೆ, ಅವೆಲ್ಲ ಸೀನ್ ಇಲ್ಲ ಕತೆ. ಇಷ್ಟಕ್ಕೆ ಅಲ್ಲಿಂದ ಬರೋಕೆ ಹೇಳ್ಬೇಕಾಯ್ತಾ? ಫೋನಲ್ಲಿ ಹೇಳುವೆ ನೀನು.
ಫೋನಲ್ಲಿ ಹೇಳ್ತಾರೆ, ಫೋನಲ್ಲಿ ಏನು ಹೊಸ ಚೆನ್ನಾಗಿ ನೀನು ಕೇಳ್ಕೊಳಕ್ಕಿಲ್ಲ ಫೋನಲ್ಲಿ ಜ್ಞಾನವಾಗೇ. ಅದಕ್ಕೆ ಇಲ್ಲಿ ಬಂದ್ಮೇಲೆ ಹೇಳೋದು ಅನ್ಕೊಂಡು ಸುಮ್ಕ ಆಗಿದೆ.
ಸರಿ ಆಯಿತು ಬಿಡು, ಈಗ ಹೇಳ್ದಲ್ಲ, ಇನ್ನೇನಮ್ಮ?
ಏನು ಇಲ್ಲಕ್ಕಲ್ಲ, ಅಷ್ಟೇ.
ಅದಕ್ಕೆ ಹೋಗಿ 1 ಕೆಜಿ ಬಾಂಡಾರ್ ತರಗಿ ಮಗಿಗೆ ಮಾಡಿಕ್ಕದ.
ಏ ಬೇಡ ಸುಮ್ಕಿರು, ಹೋಯ್ತೀನಿ, ಗೊತ್ತಾಯ್ತದ ನನಗೆ.
ಹೋಗಿ ಸುಮ್ಕಿರು, ಹೋಗಿ ಸುಮ್ಕಿಲ್ಲ. ಹೆಂಗು ಬರೋದು ಬಂದಿದೆಯಲ್ಲ, ಊಟ ಮಾಡ್ಕೊಂಡು ಎದ್ದೆಷ್ಟು ಹೊತ್ತಿಗೆ ಡ್ಯೂಟಿಗೆ ಹೋಗೋದಕ್ಕೆ ಹೋಗುವೆ.
ಇಲ್ಲಕ್ಕ ಸುಮ್ಕಿರು, ಅದೆಷ್ಟೊತ್ತು ಸತ್ತ ತಿಂತಾಡ್ಲ, ಊಟ ಮಾಡ್ಕೊಂಡು ಹೋಗಿವಂತೆ, ಬೇಗ ಆಗ್ಬೇಕು ಮಾತ್ರ.
ಈಗ ಮಾಡ್ತೀನಿ ಸುಮ್ಕಿರು, ಊಟ ಮಾಡ್ಕೊಂಡು ಹೋಗುವಂತೆ.
ಕುತ್ಕೊಂಡು ಅದೇನು ಮಾತಾಡ್ತೀರಿ, ನಾನು ಹೋಗ್ತಾ ಬರ್ತೀನಿ ಮತ್ತೆ.
ಮಗ, ನಾನು ಹೇಳ್ತೀನಿ ಕೇಳು, ಅವಳನ್ನ ಎಷ್ಟು ಅದು ಬಸ್ತಲ್ಲಿ ಇಟ್ಕೋತಿ ಅಷ್ಟೇ ಒಳ್ಳೇದು. ಇನ್ನು ಕೆಲಸ ಬಂದದೆ ನಾನೇನು ಯಾರ ಮಾತು ಕೇಳ್ಬೇಕು, ಯಾರ ಮಾತು ಕೇಳಿ ಬಿಡ್ಬೇಕು ಅನ್ನೋ ಲೆಕ್ಕ. ಅವಳು ಏನು ಬತ್ತು ಅಂದರೆ ಸಂಸಾರ ಹಾಳಾಗೋಯ್ತದೆ ತಿಳ್ಕೊಬಿಡು. ಅವಳ ದುಡ್ಡು ಮಾತ್ರ ಅವಳ ಕೈಗೆ ಸೇರ್ದಂಗೆ ಮಾಡ್ಲ ನೀನು. ನಾನು ಹೇಳ್ತೀನಿ ಕೇಳ.
ಹೇಳ್ತೀನಿ ಸುಮ್ಕಿರವ, ಇನ್ಯಾರಿಗಮ್ಮ ಕೊಡಕ್ಕೆ ಹೋದಳು ಅವಳು? ಇನ್ಯಾರು ಕೊಟ್ಟಳು, ಯಾಕೆ ಕೊಟ್ಟಳು? ಕೊಟ್ಟಳಕ್ಕೆ ನಾನು ಬಿಟ್ಟುಟಾನ? ಓ ಸರಿ, ಅದೊಳೆಯ ಯಾರನ್ನ ನಿಮ್ಮ ಅಕೌಂಟ್ ಇಸ್ಕೊಂಡು ಹಾಕಿಸ್ತೀನಿ ಸುಮ್ಕಿರು. ದುಡ್ಡ ಸಂಬಳ ಬಂದಿದ್ದಯ್ಯ, ನನ್ನ ಬಂದಷ್ಟು ನನ್ನ ಅಕೌಂಟ್ ಟ್ರಾನ್ಸ್ಫರ್ ಮಾಡು ಅಂತೀನಿ ಅದಕ್ಕಿರತ್ತೆ ಈಗ.
ಮಾಡಿದ್ರೆ ಏನೋ ದುಡ್ಡು ಮಗ ಸೇಫ್ ಆಯ್ತದೆ, ಇಲ್ಲ ಅಂದ್ರೆ ಮಾತ್ರ ಅದಕ್ಕೆ ಇದಕ್ಕೆ ಅಂತ ಬೇಕಾದ್ರೆ ಕಿತ್ಕೊಂಡು ತಿನ್ನಕ್ಕೂ ಎಸಕಿಲ್ಲ ಅವರು. ಇವರು ನೋಡಿ ಎಷ್ಟು ಮಟ್ಕದೆ ಅಂತ. ಅವ್ನು ಕೆಲಸ ಸಿಗಂಟು ಓದಿಸ್ತೀವಿ ಅಂತ ಅಂದ್ಬಿಟ್ಟು ನಿಮ್ಮ ಇವನು ಮಾದೇವ ಒಪ್ಕೊಂಡ್ಮೇಲೆ ಕಳಿಸ್ಬೇಕು ತಾನೆ, ಕಳಿಸ್ತಾನೆ. ಹಾವು ಥರ ಆಡ್ತಾ ಕುಂತಾನೆ.
ಯಾಕೆ ಕಳ್ಸಾಗ ಅದಕ್ಕಿಲ್ಲ ನಾನೇ ಸುಮ್ಕಿರ್ ನೀನು. ಈಗೇನು ಅಲ್ಲಿ ಏನೋ ಟ್ರೈನಿಂಗ್ ಗಿನಿಂಗ್ ಹಾಕಿದಾರಂತೆ, ಹೋಲಿ ಸುಮ್ಕಿರಮ್ಮ.
ಎಲ್ಲಾರೇ ಓದಿ ಸಂಬಳ ಮಾತ್ರ ನಿನ್ನ ಕೈಗೆ ಇಸ್ಕಲ್ಲ ನೀನು, ಸರಿ ಆಯ್ತದೆ. ಇಲ್ಲ ಅಂದ್ರೆ ಮಾತ್ರ ಅವಳ ಕೈಗೆ ಸಿಗಕ್ಕಿಲ್ಲಕಲ್ಲ. ಅವಳು ದುಡ್ಡು ರುಚಿ ನೋಡಿದ್ರೆ ಮಾತ್ರ ನಿನ್ನ ನಮ್ಮಮ್ಮ ಏನಂದ್ಲೋನು ಕೈಗೆ ಮಾತ್ರ ಸಿಗೋಳಲ್ಲ ಅವಳು.
ಸರಿ ಆಯಿತು ರಮ್ಮ, ನನಗೆ ಗೊತ್ತಿಲ್ವಾ ನನಗೆ ಹೆಂಗೆ ಮಾಡ್ಬೇಕು ಅಂತ ನಂಗೆ ಗೊತ್ತು, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು.
ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.